ನಮಸ್ಕಾರ. ಅಮೃತಧಾರೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಭೂಮಿಕಾಗೆ ಆ ಸ್ಕೂಲ್ನಲ್ಲಿ ಬಂದು ಈ ರೀತಿ ಸಿಗರೇಟ್ ಸೇದ್ತಿದ್ದೀರಲ್ಲ, ಹೀಗೆ ಬಿಟ್ಟರೆ ಆಗಲ್ಲ ಅಂತ ಅವ್ರ ತಂದೆ ತಾಯಿನ ಬರೋಕ್ಕೆ ಹೇಳ್ತಾರೆ. ಆಗ ಇಲ್ಲಿ ಒಂದು ಹುಡುಗನ ತಂದೆ ಬರ್ತಾರೆ. ಆಗ ಇಲ್ಲಿ ಭೂಮಿಕಾ ಅವರು, ನೋಡಿ ನಿಮ್ಮ ಮಗ ಸ್ಕೂಲ್ಗೆ ಏನಕ್ಕೆ ಬರ್ತಾನೆ, ಓದ್ಲಿಕ್ಕೆ ಬರ್ತಾನ ಅಥವಾ ಸಿಗರೇಟ್ ಸೇದೋಕೆ ಬರ್ತಾನ? ನೋಡಿ ಇವನಿಂದ ಎಲ್ಲ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಸ್ವಲ್ಪನಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಇಲ್ಲಿ ಭೂಮಿಕಾ ಹೇಳ್ತಾ ಇರ್ತಾರೆ. ಆಗ ಆ ಹುಡುಗನ ತಂದೆ, ಏನು ಮಾತಾಡ್ತಾ ಇದ್ದೀರಾ ಮೇಡಮ್, ನಿಮ್ಗೆ ಮಾಡೋಕ್ಕೇನು ಕೆಲಸ ಇಲ್ವಾ? ಒಂದು ಸಿಗರೇಟ್, ಆಫ್ಟರ್ ಆಲ್ ಒಂದು ಸಿಗರೇಟ್ ಸೇದಿದರೆ ಈ ರೀತಿ ಎಲ್ಲ ಬಂದು ಪೇರೆಂಟ್ಸ್ಗೆ ಕಂಪ್ಲೇಂಟ್ ಮಾಡೋದಾ, ಪೇರೆಂಟ್ಸ್ನ ಕರೆಯೋದಾ, ನಿಮ್ಗೇನು ಮಾಡ್ಲಿಕ್ಕೆ ಕೆಲಸ ಇಲ್ವಾ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಆ ಹುಡುಗನ ತಂದೆ ಹೇಳ್ತಾರೆ. ಆಗ ಅದನ್ನು ಕೇಳಿದ ಭೂಮಿಕಾಗೆ ಶಾಕ್ ಆಗುತ್ತೆ. ಆ ಹುಡುಗ ಇಲ್ಲಿ ಓರೆ ಕಣ್ಣಲ್ಲಿ ಭೂಮಿಕಾನ ನೋಡಿಕೊಂಡು ನಗ್ತಾ ಇರ್ತಾನೆ. ಬೇಕಿತ್ತಾ ಈ ಹುಡುಗ ಹುಡುಗಿಗೆ ಸುಮ್ಮನೆ ನನ್ನನ್ನು ಈ ರೀತಿ ನನ್ನ ತಂದೆನ ಕರೆಸ್ಬಿಟ್ಟು ಈಗ ನಿನಗೆ ಅವಮಾನ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ಕೊಂಡು ನಗ್ತಾ ಇರ್ತಾನೆ. ಆಗ ಭೂಮಿಕಾ ಅವರು, ಏನು ಮಾತಾಡ್ತಾ ಇದ್ದೀರಾ ಸರ್, ನಿಮ್ಮ ಮಕ್ಕಳು ಕೆಟ್ಟು ಹೋಗ್ತಾ ಇದ್ದಾರೆ ಇದ್ದರೆ ನೀವು ಈ ರೀತಿ ಮಾತಾಡೋದಾ ಅಂತ ಇಲ್ಲಿ ಭೂಮಿಕಾ ಹೇಳ್ತಾರೆ. ಆಗ ಹುಡುಗನ ತಂದೆ, ಏನಮ್ಮ ನೀನು ಏನಮ್ಮ ನೀನು ಏನು ಇಂಥ ದೊಡ್ಡ ತಪ್ಪು ಮಾಡಿದಾನಂತ ಈ ರೀತಿ ಪನಿಷ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅಲ್ಲ ಸರ್, ನಿಮಗೆ ಸ್ವಲ್ಪನೂ ಮಾನವೀಯತೆ ಇಲ್ವಾ? ನಿಮ್ಮ ಮಗನ ಮುಂದೆ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ಅದು ಚಿಕ್ಕದಾಗಿ ಕಾಣಿಸ್ತಾ ಇದೆಯಾ? ಅದು ಒಂದು ಸಿಗರೇಟ್ ಸೇದಿದ್ದು ಚಿಕ್ಕದಾಗಿ ಕಾಣಿಸ್ತಾ ಇದೆಯಾ? ನೋಡಿ, ಸ್ಕೂಲ್ ಮಕ್ಕಳು ಯಾಕೆ ಬರ್ತಾರೆ? ಓದಿ ಉದ್ಧಾರ ಆಗ್ಲಿಕ್ಕೆ ಬರ್ತಾರೆ. ಹಾಗೆ ಎಲ್ಲ ಮಕ್ಕಳು ಹಾಳಾಗ್ತಾ ಇದ್ದಾವೆ ಇವನಿಂದ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಇಲ್ಲಿ ಭೂಮಿಕಾ ಹೇಳ್ತಾರೆ. ಆಗ ನೋಡಮ್ಮ, ನಿಮ್ಮ ಕೆಲಸ ಏನು? ಈ ನಾನು ಎಮ್ ಎಲ್ ಎ, ನನಗೆ ಸಾವಿರ ಕೆಲಸ ಇರತ್ತೆ, ನಿನಗೆ ಒಂದು ಪಾಠ ಹೇಳ್ಕೊಡೋದು ಬಿಟ್ಟು ಬೇರೆ ಎಲ್ಲ ಅಧಿಕ ಪ್ರಸಂಗತನ ಮಾಡೋದು ಬೇಡ ಆಯಿತಾ? ನೀವು ಬರೀ ಕೆಲಸ ಪಾ ನಿಮ್ಮ ಕೆಲಸ ಏನು, ಬರೀ ಪಾಠ ಹೇಳ್ಕೊಡೋದು, ಮಕ್ಕಳು ಏನಾದರೂ ಯಾಕೆ ಮಾಡ್ಕೊಳ್ಳಿ, ಈ ರೀತಿ ಚಿಕ್ಕ ಚಿಕ್ಕ ಸಿಲ್ಲಿಗೆಲ್ಲ ನಮ್ಮನ್ನು ಕರೆಸ್ಬೇಡಿ, ನಮಗೆ ತುಂಬ ಕೆಲಸ ಇರುತ್ತೆ, ಅರ್ಥ ಆಯಿತಾ ಅಂತ ಇಲ್ಲಿ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಭೂಮಿಕಾಗೆ ತುಂಬಾ ಬೇಸರ ಆಗುತ್ತಾ ಇರುತ್ತೆ. ಏನು ಸರ್, ಏನು ಸರ್ ಮಾತಾಡ್ತಾ ಇದ್ದೀರಾ? ನೀವೊಂದು ತಂದೆ ಆಗಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಅದು ನಿಮ್ಮ ಮಗನ ಮುಂದೆ ನಿಮಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವಾ? ನಿಮ್ಮ ಮಗ ಓದಿ ಉದ್ಧಾರ ಆಗಬೇಕು ಅನ್ನೋದು ನಿಮಗೆ ಇಲ್ವಾ? ಅಥವಾ ಬೇರೆ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾನೆ, ನಿಮಗೆ ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇಲ್ವಾ ಸರ್ ಅಂತ ಭೂಮಿಕಾ ಕೇಳ್ತಾರೆ.
ಭೂಮಿಕಾ ಕೇಳಿದ ಮೇಲೆ.
ಆ ಹುಡುಗನ ತಂದೆ, ನೋಡಮ್ಮ ದಯವಿಟ್ಟು ಇದನ್ನೆಲ್ಲ ಚಿಕ್ಕ ವಿಷಯಕ್ಕೆ ಮತ್ತೆ ನನ್ನ ನನ್ನನ್ನು ಇಲ್ಲಿವರೆಗೂ ಕರೆಸ್ಬೇಡ, ಅರ್ಥ ಆಯಿತಾ? ಏನಿದ್ರೂ ನೀವು ನೋಡ್ಕೊಳ್ಳಿ. ಅದು ಅಲ್ಲದೆ ನಿನ್ನ ಕೆಲಸ ಬರೀ ಪಾಠ ಮಾಡೋದಷ್ಟೇ, ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಬಿಟ್ಟು ಬೇರೆ ಕೆಲಸ ನಿನಗೆ ಬೇಕಾಗಿಲ್ಲ, ಸರಿನಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಭೂಮಿಕಾಗೆ ತುಂಬಾ ಬೇಸರವಾಗ್ತಿರತ್ತೆ. ಅಲ್ಲ, ಕೆಟ್ಟದ್ದು ತಪ್ಪು ದಾರಿಗೆ ಹೋಗ್ತಾ ಇರೋದನ್ನು ಮಕ್ಕಳನ್ನು ಸರಿ ಮಾಡಬೇಕಾಗಿರೋದು ತಂದೆ ತಾಯಿಗಳೇ. ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಈ ಪ್ರಪಂಚ ಏನಾಗ್ತಾ ಇದೆ, ಒಂದು ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಭೂಮಿಕಾ ಮನಸ್ಸಲ್ಲಿ ಅಂದ್ಕೊಂಡು ಬೇಜಾರಾಗ್ತಾರೆ. ಮತ್ತು ಈ ಕಡೆ ಆನಂದ್ ಮತ್ತು ಗೌತಮ್ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಅಲ್ಲ ಗೆಳೆಯ, ಏನು ಮಾಡೋದು ಅಂತ ಭೂಮಿಕಾ ಅವರನ್ನು ಎಲ್ಲೆಲ್ಲಿ ಹುಡುಕ್ಲಿದ್ರು ಭೂಮಿಕಾ ಅವರು ಸಿಗ್ತಾನೇ ಇಲ್ಲ. ಆದರೆ ಅವ್ರು ಸಿಕ್ಕಿಲ್ಲ ಅಂದರೆ ನಿಜವಾಗ್ಲೂ ನನಗೆ ಉಳಿವೇ ಇಲ್ಲ ಕಣೋ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಅಯ್ಯೋ ಗೆಳೆಯ, ಯಾಕೆ ಗೆಳೆಯ ನೀನು ಆ ರೀತಿ ಮಾತಾಡ್ತಿದ್ದೀಯಾ? ಖಂಡಿತವಾಗ್ಲೂ ಭೂಮಿಕಾಗೆ ಭೂಮಿಕಾ ಅವರು ಸಿಕ್ಕೇ ಸಿಗ್ತಾರೆ, ನೀನು ಯೋಚನೆ ಮಾಡಬೇಡ ಗೆಳೆಯ ಅಂತ ಇಲ್ಲಿ ಆನಂದ್ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಗೌತಮ್, ಏನೋ ಗೊತ್ತಿಲ್ಲ ಕಣೋ, ಎಲ್ಲ ಎಲ್ಲಿ ಅಂತ ಹುಡುಕ್ಲಿ, ಎಲ್ಲ ಕಡೆ ಹುಡುಕಿ ಸಾಕಾಯಿತು ಅಂತ ಇಲ್ಲಿ ಗೌತಮ್ ಬೇಜಾರಾಗ್ತಾ ಇರ್ತಾರೆ. ಆದರೆ ಮುಂದ್ಗಡೆನೇ ಭೂಮಿಕಾ ಇರೋದು ಗೌತಮ್ ಮತ್ತು ಆನ ಆನಂದ್ಗೆ ಗೊತ್ತೇ ಇರಲ್ಲ. ಈ ಕಡೆ ಭೂಮಿಕಾ ಅವರು ಪೇಪರ್ಸ್ಗಳನ್ನು ಇಟ್ಕೊಂಡು ನೋಡ್ತಾ ಹೋಗ್ತಾ ಇರ್ತಾರೆ. ಪಕ್ಕದಲ್ಲಿ ಮಕ್ಕಳು ಕೂಡ ಹೋಗ್ತಾ ಇರ್ತಾರೆ. ಹಿಂದ್ಗಡೆ ಗೌತಮ್ ಮತ್ತು ಆನಂದು ನಡ್ಕೊಂಡು ಬರ್ತಾನೆ ಇರ್ತಾರೆ. ಆದರೆ ಮುಂದೆ ಮುಂದೆ ಹೋಗ್ತಿರೋದು ಭೂಮಿಕಾ ಅಂತ ಇಲ್ಲಿ ಗೌತಮ್ಗೆ ಊಹೆನೂ ಮಾಡೋಕ್ಕಾಗಲ್ಲ. ಆಗ ಮುಂದೆ ಹೋಗ್ತಿರೋದು ಭೂಮಿಕಾ ಅಂತ ಗೊತ್ತೇ ಆಗಲ್ಲ ಅವ್ರಿಗೆ. ಎಲ್ಲ ಗಾ ಪೇಪರ್ಸ್ ಎಲ್ಲ ಸಡನ್ನಾಗಿ ಗಾಳೀಲಿ ಬಿದ್ದೋಗ್ಬಿಡುತ್ತೆ. ಆದರೆ ಎಲ್ಲ ಕಡೆಯೂ ಎತ್ತಾಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಸಹಾಯ ಮಾಡ್ತಾ ಇರ್ತಾರೆ. ಆದರೆ ಹಿಂದೆಗಡೆಯಿಂದ ಗೌತಮ್ ಮತ್ತು ಆನಂದ್ ಕೂಡ ಅದನ್ನು ಕಲೆಕ್ಟ್ ಮಾಡಿ ಎತ್ತುತ್ತಾ ಇರ್ತಾರೆ. ಆದರೆ ಇದು ಭೂಮಿಕಾ ಅಂತ ಆನಂದ್ ಮತ್ತು ಗೌತಮ್ಗೆ ಇಬ್ರಿಗೂ ಗೊತ್ತೇ ಇರಲ್ಲ. ಅದನ್ನು ಕಲೆಕ್ಟ್ ಮಾಡಿ ಮಕ್ಳ ಕೈಗೆ ಕೊಡ್ತಾರೆ. ಆಗ ಮಕ್ಕಳು ತಂದು ಭೂಮಿಕಾ ಹತ್ರ ಕೊಡ್ತಾರೆ. ಆಗ ಭೂಮಿಕಾಗೆ ತುಂಬ ಖುಷಿ ಆಗ್ತಾ ಇರತ್ತೆ. Thanks thanks ಅಂತ ಹೇಳ್ತಾರೆ. ಆಗ ಪೇಪರೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದು ಆಟೋ ಬರುತ್ತೆ. ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಆಟೋ ಹತ್ಕೊಂಡು ಮಕ್ಕಳಿಗೆ ಬಾಯ್ ಅಂತ ಹೇಳಿ ಹೋಗ್ತಾರೆ ಭೂಮಿಕಾ. ಈ ಕಡೆ ಗೌತಮ್ ಅವರು ಸಡನ್ನಾಗಿ ಈ ಕಡೆ ನೋಡಿದಾಗ ಇದೇನಿದು ಭೂಮಿಕಾ ಥರ ಕಾಣ್ತಿದ್ದಾರಲ್ಲ ಅಂತ ಇಲ್ಲಿ ಮನಸ್ಸೊಳಗೆ ಅಂದ್ಕೊಳ್ತಾ ಇರ್ತಾರೆ. ಹೇ ಆನಂದ್, ಅಲ್ಲಿ ನೋಡು, ಆಟೋದೊಳಗೆ ನನಗೆ ಭೂಮಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಯ್ಯೋ ಗೆಳೆಯ, ನಿನಗೆ ಯಾರೋ ನೋಡಿದರೂ ಭೂಮಿಕಾ ಥರನೇ ಕಾಣಿಸ್ತಾರೆ ಬಿಡು ಅಂತ ಹೇಳ್ತಾರೆ ಆನಂದ್ ಅವರು. ಆಗ ಗೌತಮ್, ಅವರಲ್ಲ ಅವರು ಅಲ್ಲ ಗೆಳೆಯ ಹಾಗಂತ ಕೇಳ್ತಾರೆ. ಆಗ ಹೌದು ಗೆಳೆಯ, ಭೂಮಿಕಾ ಅವರು ಅಲ್ವೇ ಅಲ್ಲ, ಇಲ್ಲೇ ಇದ್ದರೆ ನಮಗೆ ಕಾಣಿಸಲ್ವಾ ಅಂತ ಆನಂದ್ ಕೇಳ್ತಾರೆ. ಆಗ ಗೌತಮ್ ಅವರು, ಹೌದು ಭೂಮಿಕಾ ಇಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಹತ್ರನೂ ಬರ್ತಾ ಇದ್ರಲ್ವಾ, ನನಗೆ ಭ್ರಮೆ ಅನಿಸುತ್ತೆ ಅಂತ ಇಲ್ಲಿ ಗೌತಮ್ ಅವರು ಮೊದಲೇ ಅಂದ್ಕೊಂಡು, ಛೇ ಭೂಮಿಕಾ ಅವರೇ ಎಲ್ಲಿ ಹೋಗ್ಬಿಟ್ರಿ ಭೂಮಿಕಾ ಅವರೇ ಅಂತ ಬೇಸರವಾಗ್ತಾರೆ. ಮತ್ತು ಈ ಕಡೆ ಆಟೋದಿಂದ ಭೂಮಿಕಾ ಬಾಯಿ ಅಂತ ಮತ್ತೆ ನೋಡಿ ತಿರುಗಿ ನೋಡಿದಾಗ ಈ ಕಡೆ ನೋಡ್ತಾರೆ. ಅದನ್ನು ನೋಡಿದ ಗೌತಮನಿಗೆ ಶೋಕ್ ಆಗುತ್ತೆ. ಆನಂದ್ ಇಲ್ಲಿ ನೋಡು ಭೂಮಿಕಾನೇ ಕಣೋ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಹೇ ಗೆಳೆಯ, ಹೌದು ಕಣೋ ಭೂಮಿಕಾ ಅದಕ್ಕೇನೆ ಅಂತ ಇಲ್ಲಿ ಆನಂದ್ ಕೂಡ ಹೇಳ್ತಾರೆ. ಆಗ ಇಲ್ಲಿ ಗೌತಮ್ಗೆ ಶಾಕ್ ಆಗುತ್ತೆ. ಭೂಮಿಕಾ ಭೂಮಿಕಾ ಅಂತ ಜೋರಾಗಿ ಕೂಗ್ತಾರೆ. ಅಯ್ಯೋ ಆನಂದ್, ನನ್ನ ಭೂಮಿಕಾ ಸಿಕ್ಬಿಟ್ರು ಕಣೋ, ಅಯ್ಯೋ ಎಷ್ಟು ಖುಷಿ ಆಗ್ತಾ ಇದೆ ನನಗೆ ಅಂತ ಹೇಳ್ತಾರೆ. ಇಷ್ಟು ದಿನ ಇಲ್ಲೇ ಇದ್ದಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು ಕಣೋ, ಕೊನೆಗೂ ನನ್ನ ಭೂಮಿಕಾ ಸಿಕ್ಬಿಟ್ರು ಅಂತ ಸಖತ್ ಖುಷಿ ಆಗ್ತಾ ಇರ್ತಾರೆ ಇಬ್ಬರು. ಆಗ ಆನಂದ್ ಅವರು ಮತ್ತು ಗೌತಮ್ ಇಬ್ಬರು ಸೇರಿಕೊಂಡು ಆಟೋ ಹಿಂದ್ಗಡೆನೇ ಓಡ್ತಾರೆ. ಭೂಮಿಕಾ ಭೂಮಿಕಾ ಅಂತ ಜೋರಾಗಿ ಇಲ್ಲಿ ಗೌತಮ್ ಅವರು ಕೂಗ್ತಾನೆ ಇರ್ತಾರೆ. ಆದರೂ ಕೂಡ ಆಟೋ ನಿಲ್ಲಿಸ್ದೇನೆ ನಿಲ್ಲಿಸೋದೇ ಇಲ್ಲ, ಆಟೋ ಸಿಗದೇನೆ ಹೋಗುತ್ತೆ. ಗೌತಮ್ ಮತ್ತು ಆನಂದ್ ಇಬ್ಬರು ಕೂಡ ದೂರ ಓಡ್ಕೊಂಡು ಹೋಗ್ತಾರೆ. ಆದರೆ ಫಲಾನೇ ಸಿಗಲ್ಲ. ಆದರೂ ಆನಂದವರು, ಅಯ್ಯೋ ಗೆಳೆಯ ಎಷ್ಟು ಅಂತ ಓಡೋದು, ನಾನೇ ಆಗಲ್ಲ, ಒಂದು ನಿಮಿಷ ಇರು ಗಾಡಿ ತರ್ತೀನಿ ಅಂತ ಹೇಳಿ ತೊಗೊಂಡು ಬರ್ತಾರೆ. ಗಾಡಿ ತೊಗೊಂಡು ಬಂದು ಸ್ವಲ್ಪ ದೂರ ಹೋಗೋ ತನಕ ಇಲ್ಲಿ ಭೂಮಿಕಾ ಅವರು ಪಾಸ್ ಆಗಿಬಿಡ್ತಾರೆ. ಎಲ್ಲಿ ಹೋಗ್ಬಿಟ್ರು ಅಂತ, ಎಲ್ಲಿ ಹೋಗ್ಬಿಟ್ರು ಗೆಳೆಯ, ನನ್ನ ಕೈ ನನ್ನ ಭೂಮಿಕಾ ನನಗೆ ಸಿಕ್ಬಿಟ್ರು ಕೂಡ ನನಗೆ ಹತ್ತಿರ ಮಾತಾಡೋಕ್ಕೆ ಆಗಲಿಲ್ಲ, ಈಗ ಎಲ್ಲಿ ಅಂತ ಹುಡುಕ್ಲಿ ಹೇಳು ಅಂತ ಗೌತಮ್ ಬೇಸರವಾಗ್ತಿರ್ತಾರೆ. ಆನಂದ್ ಅವರು, ಅಯ್ಯೋ ಗೆಳೆಯ ನೀನು ಯಾಕೆ ಬೇಜಾರಾಗ್ತಿದ್ಯಾ, ಇದೇ ಸ್ಕೂಲ್ ಅಂದರೆ ಸ್ಕೂಲಲ್ಲಿ ಇರಬಹುದಲ್ವ ಅಂತ ಇಲ್ಲಿ ಆನಂದ್ ಹೇಳ್ತಾರೆ. ಆಗ ಗೌತಮ್ ಅವರು, ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಆನಂದ್, ಅವು ಹೌದು ಗೆಳೆಯ, ಖಂಡಿತವಾಗ್ಲೂ ಭೂಮಿಕಾಗೆ ಮತ್ತೆ ಸಿಕ್ಕೇ ಸಿಗ್ತಾರೆ, ನೋಡ್ತಾ ಇರು ಅಂತ ಇಲ್ಲಿ ಆನಂದ್ ಹೇಳ್ತಾರೆ. ಆಗ ಗೌತಮ್ ಅವರು, ನೀನು ಹೇಳ್ತಾ ಇರೋದು ನೀ ಚೆನ್ನಾಗೇ ಇದೆ ಆನಂದ್. ಆಗ ಆನಂದ್ ಅವರು, ಅಯ್ಯೋ ಗೆಳೆಯ ನೋಡು ಗೆಳೆಯ, ಭೂಮಿಕಾ ಇಲ್ಲೇ ಸಿಕ್ಕಿದ್ದಾರೆ ಅಂದರೆ ಖಂಡಿತವಾಗ್ಲೂ ಇದೇ ಊರಲ್ಲಿ ಇದ್ದೇ ಇರ್ತಾರೆ, ಎಲ್ಲೋ ಹತ್ರದಲ್ಲಿ ಇದ್ದೇ ಇರ್ತಾರೆ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳ್ತಾರೆ. ಸಿಕ್ಕೇ ಸಿಗ್ತಾರೆ, ನೀನು ಯೋಚನೆ ಮಾಡಬೇಡ ಅಂತ ಇಲ್ಲಿ ಗೌತಮ್ಗೆ ಆನಂದ್ ಸಮಾಧಾನ ಮಾಡ್ತಾರೆ. ನೋಡು ನಾಳೆಯಿಂದ ನಾವು ಹುಡ್ಕೋಣ, ಖಂಡಿತವಾಗ್ಲೂ ಭೂಮಿಕಾ ಸಿಕ್ಕೇ ಸಿಗ್ತಾರೆ ಅಂತ ಇಲ್ಲಿ ಆನಂದ್ ಸಮಾಧಾನ ಮಾಡ್ತಾರೆ. ಅದಾದಮೇಲೆ ಈ ಕಡೆ ಭೂಮಿಕಾ ಅವರು ಹೇಗಾದರೂ ಮಾಡಿ ನನ್ನ ಮಗ ಗೌ ಗೌತಮ್ ಅವ್ರ ಥರಾನೇ ಬೆಳೆಸಬೇಕು, ಅದನ್ನು ನೋಡಿ ಗೌತಮ್ ಅವರು ತುಂಬಾ ಖುಷಿ ಆಗ್ತಾರೆ ಅಂತ ಇಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಮಲ್ಲಿ, ಅಲ್ಲಿ ಏನು ಹೇಳ್ತಾ ಇದ್ದೀರಾ ಅಕ್ಕ ಅವರೇ, ಹಾಗಾದರೆ ಗೌತಮ್ ಅಣ್ಣನ ನೀವು ಮರೆತಿಲ್ವಾ ಅಂತ ಕೇಳ್ತಾರೆ. ಆಗ ಇಲ್ಲಿ ಭೂಮಿಕಾ ಅವರು, ಏನು ಹೇಳ್ತಾ ಇದೀಯಾ ಮಲ್ಲಿ, ನೀನು ಮರೆಯೋಕ್ಕೆ ಅವರೇನು ಒಂದು ವಸ್ತು ಅಂದ್ಕೊಂಡಿದ್ಯಾ, ನೀನು ನೋಡು ಅವರನ್ನು ಮರೆಯೋದು ಒಂದೇ, ನಾನು ಸಾಯೋದು ಒಂದೇ ಅಂತ ಇಲ್ಲಿ ಭೂಮಿಕಾ ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡ ಮಲ್ಲಿಗೆ ತುಂಬ ಬೇಸರವಾಗುತ್ತೆ. ಅಕ್ಕ ಅವರೇ, ಆದಷ್ಟು ಬೇಗ ನೀವಿಬ್ಬರು ಒಂದಾದರೆ ನನಗೆ ಅಷ್ಟೇ ಸಾಕು ಅಂತ ಇಲ್ಲಿ ಭೂಮಿಕಾ ಹೇಳ್ತಾರೆ. ಭೂಮಿಕಾ ಮಲ್ಲಿಕಾಗೆ ಹೇಳ್ತಾರೆ.
ಆಗ ಭೂಮಿಕಾ ಅವರು, ನೋಡು ಮಲ್ಲಿ, ಆದಷ್ಟು ಬೇಗ ಇನ್ನೊಂದು ಮಗಳು, ನನ್ನ ಮಗಳು ಸಿಕ್ಕಿದ್ರೆ ಸಾಕು, ಆಗ ಗೌತಮ್ ಅವರು ಕೂಡ ತುಂಬ ಖುಷಿ ಪಡ್ತಾರೆ ಅಂತ ಇಲ್ಲಿ ಭೂಮಿಕಾ ಹೇಳ್ತಾ ಇರ್ತಾರೆ. ಆಗ ಮಲ್ಲಿ, ಅಯ್ಯೋ ದೇವ್ರೆ, ಆದಷ್ಟು ಬೇಗ ಗೌತಮ್ ಅಣ್ಣನ ಮತ್ತು ಭೂಮಿಕಾ ಅವ್ರನ್ನ ಒಂದು ಮಾಡು ದೇವ್ರೆ ಅಂತ ಇಲ್ಲಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಮತ್ತು ಈ ಕಡೆ ಗೌತಮ್ ಮತ್ತು ಆನಂದ್ ಭೂಮಿಕಾ ಮನೆ ಸಿಕ್ಕೇ ಬಿಡುತ್ತೆ. ಮುಂದೆ ಏನಾಗುತ್ತೆ ಅನ್ನೋದು, ಮುಂದೆ ಒಂದಾಗ್ತಾರೆ ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮೂಲಕ ತಿಳಿಸಿ. Bye, take care.